ಸ್ಪೆಷಲ್ ಆಗಿ ಏನೋ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲಿ ಏನ್ ಸ್ಟೈಲ್ ಸರಿ ಮಾಡ್ಕೊತಿದ್ದೀರಾ?
ಚೆನ್ನಾಗ್ ಕಾಣಿಸ್ಬೇಕು ತಾನೆ.
ಆ
ಅರ್ಶಿನ ಪುಡಿ ಯಾವ್ದು ಅಂತಾನೆ ಗೊತ್ತಿಲ್ಲ, ಅಡ್ಗೆ ಮಾಡ್ತಾರೆ. ಅಯ್ಯೋ.
ತಿನ್ಬಿಡು ಇವತ್ತು ನಿನ್ನ ನಿನಗೆ. ಏ ಅರ್ಶಿನ ಪುಡಿಯಲ್ಲಿ ಒಂದ್ ನಿಮಿಷ ಏನೋ
ಆಗೈತಿ, ಇನ್ನೇನ್ ಮಾಡ್ತೀರಾ?
ಯಾವ್ದ್ರಲ್ಲಾರು ಒಂದ್ ಫೇಲ್ ಆಯ್ತೀನಿ ಅಂತ ಒಪ್ಕೋ.
ನೋಡಿ, ಕಲ್ಲುವು ಮತ್ತೆ ಪಲಾವೆಲೆ, ಇದು ಸ್ಟಾರ್. ಅದೇ ಕಾನ್ಫಿಡೆನ್ಸ್ ಮೇಲೆ ಕೈ ಹಾಕಿದ್ದು ನೋಡಿ. ಇದು ನಾವು ಅಡಿಗೆ ಮಾಡೋ ಪ್ರೋಸೆಸ್.
ಅದಕ್ಕೆ ಇಲ್ಲೇ ನಿಂತ್ಕೊಂಡು ಕ್ಲೋಸ್ ಆಗಿ ವಾಚ್.
ಪಾಪಿಗಳು.
ಇದು ಫ್ರೈ ಮಾಡ್ಕೊಟ್ಬಿಟ್ರೆ ತಿನ್ಕೊಬಿಡವ.
ಈ ಥರ ಎಲ್ಲ ಡೌ ಮಾಡಬಾರ್ದು.
ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ? ಫೈನಲಿ ನಮ್ಮ ಹುಡುಗಿ ನನ್ನ ಅಡಿಗೆ ಒಪ್ಕೊಂಡ್ಬಿಟ್ಲಪ್ಪ. Chicken biryani ready.
Hi hello ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತೇನಪ್ಪ ಸ್ಪೆಷಲ್ ಅಂದ್ರೆ,
ಇವತ್ತೇನು ಸ್ಪೆಷಲ್ ಅಂತ ನಮ್ಮ ಯಜಮಾನ್ರು ನನಗೋಸ್ಕರ ಸ್ಪೆಷಲ್ ಆಗಿ ಏನೋ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನು ಅಂತ. ಬನ್ನಿ ಬನ್ನಿ.
ಅಯ್ಯೋ ಕರ್ಮ, ನಿಮ್ಮ ಯಜಮಾನ್ರು ನಮಗೆ ಇವತ್ತುವರೆಗೂ ಏನು ಮಾಡ್ಕೊಟ್ಟಿಲ್ಲ, ನಿಮ್ಗೆ ಸ್ಪೆಷಲ್ ಆಗಿ ಬೇರೆ ಮಾಡ್ಕೊಡ್ತಾರ. ಫಸ್ಟ್ ಅವ್ರನ್ನ ಹುಡ್ಕೋಣ ಬನ್ನಿ.
ನಾನು ನಡಿ ನಡಿ.
Hello excuse me chef, biryani ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಏನ್ ಸ್ಟೈಲ್ ಸರಿ ಮಾಡ್ಕೊತಿದ್ದೀರಾ?
ಚೆನ್ನಾಗಿ ಕಾಣಿಸ್ಬೇಕು ತಾನೆ ಬ್ಲಾಗಲ್ಲಿ.
ಆ ಯಾರು ನೋಡ್ತಾರೆ? ಆಗ್ಲೇ ಮದ್ವೆ ಆಗೈತಾನೆ.
ಹಲೋ, ಬ್ಲಾಗಲ್ಲಾದ್ರೂ ಚೆನ್ನಾಗಿ ಕಾಣ್ಬೇಕು ತಾನೆ. ಮದ್ವೆ ಆದ್ರೆ ಚೆನ್ನಾಗಿ ಕಾಣಿಸ್ಬಾರ್ದ ನಾವು?
ನಿಮ್ಮ ಹೆಂಡತಿಗೆ ಮಾತ್ರ ಚೆನ್ನಾಗಿ ಕಾಣಿಸ್ಬೇಕು.
ಹಂಗೆಲ್ಲ ಏನು ಇಲ್ಲಪ್ಪ.
ಹೆಂಡತಿ ಚೆನ್ನಾಗಿ
ಮತ್ತೆ ಏನ್ ಸ್ಪೆಷಲ್ ಇವತ್ತು?
ಹಾ, ಎಲ್ಲ ರೆಡಿನಾ?
ಕಾಣಿಸಿದ್ರು ಆಗೋಯ್ತು.
ನೋ
ಅಲ್ಲ, ಇಲ್ಲಿ ಯಾರು ಅಡ್ಗೆ ಮಾಡ್ತಾ ಇರೋದು?
ಅಲ್ಲ, ನಿಮ್ ಗಂಡ ಹೊಸ್ದಾಗ್ ಅಡ್ಗೆ ಮಾಡ್ತಾ ಇರೋದು ಹೆಂಡ್ತಿಗೆ ಯಾಕೆ ಗೊತ್ತಾ?
ಎಲ್ರು ಸೇರ್ ಅಡಿಗೆ.
ನಾನು ಅದಕ್ಕೆ ಹೆಂಗೆಂಗೋ ತೊಳೆದು ಹಾಕ್ಬಿಟ್ಟನು, ಹೆಂಗಾರ ತಿನ್ಲಿ ಅತ್ತೆ ಸೊಸೆ ಅಂದ್ಬಿಟ್ಟು ಅಂತವ. ನಾನು ಎಲ್ಲ ಹಾಕಿ
ಅಷ್ಟೆಲ್ಲ ಸೀನ್ ಇಲ್ಲ ಗೈಸ್, ನಿಜ ಹೇಳ್ಬೇಕು ಅಂತಂದ್ರೆ ನೀಟಾಗಿ ರೆಡಿ ಮಾಡ್ತೀನಿ. ಇದಕ್ಕೆ
ಸ್ವಲ್ಪ ಅರ್ಶಿನ ಪುಡಿ
ನೀಟಾಗಿ ರೆಡಿ ಮಾಡಿಸ್ತಾ
ಹಾ ಸಾರಿ ಸಾರಿ ಹಾಕ್ಬಿಟ್ಟು
ಹಾಕಿ
ಇದ್ದಾರೆ ನಮ್ಮ ಹತ್ರ ಎಲ್ಲ.
ಅಷ್ಟು ಪುಡಿ ಹಾಕಿ.
ನಾವೆಲ್ಲ ಅಲ್ಲಿ ಈರುಳ್ಳಿ ಕಟ್ ಮಾಡಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ಬಂದಿದ್ದೀವಿ.
ಅಲ್ಲಿ ಅಣ್ಣ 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 ಅಲ್ಲಿ
ಅವಳು ಕ್ಯಾಮ್ರಾ ಹಿಂದೆ ಮಾತಾಡ್ತಾಳೆ, ಅವಳು ಹಿಡ್ಕೊಂಡು ನಿಂತಾಳೆ. ಏನು?
ಅಣ್ಣ ಅರ್ಶಿನ ಪುಡಿ ಅಲ್ಲಿ.
ಹಾ, ಅಷ್ಟು ಇದಲ್ವಾ? ಸಾರಿ.
ಅಲ್ಲ, ಆಗ್ಲಿಂದ
ಹಂಗೆ
ಅರ್ಶಿನ ಪುಡಿ ಯಾವ್ದು ಅಂತಾನೆ ಗೊತ್ತಿಲ್ಲ, ಅಡ್ಗೆ ಮಾಡ್ತಾರೆ. ಅಯ್ಯೋ ದೇವ್ರೇ.
ಓಹೋ, ಆಗ್ಲಿಂದ ಅವರಿಬ್ರೇ ರೆಡಿ ಮಾಡಾಗೈತಿ, ಇನ್ನೇನ್ ಮಾಡ್ತೀರಾ?
ಏ ಅರ್ಶಿನ ಪುಡಿಯಲ್ಲಿ ಒಂದ್ ನಿಮಿಷ ಇಲ್ಲ ಇದೆಯಾ?
ಅದಕ್ಕೆ ನಾನ್ ತೊಳೆಯಕ್ ಬಂದಿರೋದು, ಕೆಲ್ಸ ಕೇಳ್ತದೆ ಅಂತ.
ಏ ಗೈಸ್, ಸೀರಿಯಸ್ ಆಗಿ ದೇವ್ರಣೆ ನಾನು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀನಿ. ಬೇಕಾದ್ರೆ ನಾನು ಪ್ರೂವ್ ಮಾಡ್ಬೇಕು ಅಂತ ಅಲ್ಲ ಮಾಡ್ತಿರೋದು, ಬೇಕಾದ್ರೆ ಏನೋ ರೆಡಿ ಆದ್ಮೇಲೆ ಹೇಳ್ತೀನಿ, ತೋರಿಸ್ತೀನಿ ನೋಡ್ರಿ
ರೇಷ್ಮೆ ಸ್ಪೂನ್ ಕೊಡಪ್ಪ ಅಲ್ಲಿ. ಹ್ಞೂ ಅಪ್ಪ, ಹೆಂಗಾರಾಗ್ಲಿ ಸುಮ್ನಿರಪ್ಪ, ನಾನು ತೊಳಿತೀನಿ, ಯಾಕೋ ನಂಗೆ ಭಯ ಆಯ್ತು.
ಗೈಸ್. ನೋಡ್ಕೊಳ್ಳಿ ಗೈಸ್, ಎಷ್ಟ್ ಚೆನ್ನಾಗಿ ಮಾಡ್ತೀನಿ ಅಂತ.
ಎಲ್ಲ ಮಾಡಿಸ್ತಾ ಇದ್ದಾರೆ ಅಂತ ನೋಡ್ಕೊಳ್ಳಿ.
ಏ ಮಾಡಿಸ್ತಿಲ್ಲ, ನಿಜ ನಾನೇ ಮಾಡ್ತೀನಿ.
ಸ್ವಲ್ಪ ಸಕ್ಕರೆ
ಹಾ ಸರಿ ಅತ್ತೆ, ಈರುಳ್ಳಿ ಕಟ್ ಮಾಡಕ್ ಕೊಡಿ.
ಎಲ್ಲ ಬಿಡಿಸಿರೋದು ಕಟ್ ಮಾಡ್ಬೇಕು.
ಸಕ್ಕರೆನಾ? ಏನ್ ಸಕ್ಕರೆ?
ಸಾಂಬಾರ್ಗೆ ಹಾಕೋದು
ಸಾಂಬಾರ್ಗೆ. ನಮ್ಮ ಮನೇಲಿ ಸಾಂಬಾರ್ಗೆ ಹಾಕೋದು ಪದಾರ್ಥವನ್ನ ನಾವು ಸಕ್ಕರೆ ಅಂತ ಕರೆಯೋದು ನೈಟ್ ಅಲ್ಲಿ.
ನೈಟ್ ಹೊತ್ತು
ಸಾಂಬಾರ್ಗೆ ಖಾರದ ಪುಡಿನೂ ಹಾಕ್ತಾರೆ
ಅಲ್ಲ, ವಾಶ್ ಮಾಡಕ್ಕಷ್ಟೇ ಅಲ್ವಾ?
ಅಲ್ಲ, ಸಾಲ್ಟ್ ಅನ್ನ
ಹಿಡ್ಕತ್ತದೆ, ತಿನ್ನಕಾಯ್ತದ.
ತೊಳಿ.
ನೋಡಿ ಗೈಸ್. ಚಿಕನ್ಗೆ ಎಷ್ಟು ಸಾಲ್ಟ್ ಹಾಕೋರೆ ಅಂದ್ರೆ,
ಅಲ್ಲ, ನಾನು ಹಂಗೆ ಹಾಕೋದು, ನಾನು ನಿಜ ಹಂಗೆ ಹಾಕೋದು.
ಅಯ್ಯೋ ಶಿವ ಶಿವ.
ಅಯ್ಯೋ,
ಇವತ್ ನಮ್ ಕತೆ ಮುಗೀತು. ವಾಶ್ರೂಮ್
ಏ ಅಲ್ಲ, ಅಡಿಗೆ ಮಾಡೋನ್ ಈ ರೇಂಜ್ಗೆಲ್ಲ ಅಜೀಬ್ ಮಾಡಬಾರ್ದು.
ಅಲ್ಲ ಕಣ, ಒಂದ್ ಇಡೀ ಸೆಟ್ಲೆ
ಆಹಾ, ಇಮಿಡಿಯೇಟ್ ಆಗಿ ತೊಳಿತೀನಿ ನಾನು.
ಏನೇ ತೊಳೆದ್ರು ನೀನ್
ಉದ್ದಾರ ಮನೆ.
ಹಾ ಹಾ
ಹಾಕಿರೋದೇನ್ ಗೊತ್ತಾ, ಕಲ್ಲು ಅದು ಸಣ್ಣ ಸಂದಿಗೆ ಸೇರ್ಕೊಂಡ್ಬಿಡ್ತದೆ.
ಆಯ್ತು ಬಿಡ್ರ, ಹೋಲಿ. ಏನೋ
ಯಾವ್ದ್ರಲ್ಲಾರು ಒಂದ್ ಫೇಲ್ ಆಯ್ತೀನಿ ಅಂತ ಒಪ್ಕೋ.
ಚಾನ್ಸೇ ಇಲ್ಲ, ಟೇಸ್ಟ್ ತಿಂದ ಆದ್ಮೇಲೆ ಹೇಳ್ರಿ.
ಹೌದಾ, ಸರಿ ಆಯ್ತು, ಆನಿಯನ್ ಕಟ್ ಮಾಡಿ ನೋಡೋಣ, ಆಗುತ್ತಾ?
ಆಕ್ಚುಲಿ ಇನ್ನೊಂದೇನ್ ಗೊತ್ತಾ, ನನಗೆ ಈರುಳ್ಳಿ ಕಟ್ ಮಾಡಕ್ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಈರುಳ್ಳಿ ಕಟ್ ಮಾಡಲ್ಲ.
ಆ ಅಲ್ಲ, ಎಲ್ಲ ರೆಡಿ ಮಾಡ್ಕೊಟ್ರೆ ನೀವು ಒಬ್ಬರೇ ಒಗ್ಗರಣೆ ಹಾಕ್ಬೇಕು, ನಾನು ಹಾಕ್ತೀನಿ.
ಆಯ್ತು ಆಯ್ತು ಮಾಡೋಣ.
ಬೇಡ.
ಅಲ್ಲ
ಮನೋಜಣ್ಣನ ಬಿರಿಯಾನಿ ಟೇಸ್ಟ್ ಮುಂದೆ ಯಾರ್ದು ನಿಲ್ಲಲ್ಲಪ್ಪ.
ಹಲೋ ಅಣ್ಣ,
ತೋರಿಸ್ತೀನಿ, ನೋಡ್ಕೊಂಬಿಡಿ. ಆಮೇಲೆ ಕರೆಕ್ಟಾಗಿ ತೋರ್ಸಲ್ಲ, ಬರೀ ನೀವೇ ಮಾತಾಡ್ತೀರಾ ಅಂತ ಹೇಳ್ಬಾರ್ದು. ಕೊತ್ತಂಬರಿ ಸೊಪ್ಪು, ಪುದೀನ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಮತ್ತೆ ಒಂದ್ ಮೂರು ಹಸಿರು ಮೆಣಸಿನ್ಕಾಯಿ. ಇದು ಕೇವಲ ಒಂದು ಕೆ ಜಿ ಚಿಕನಿಗೆ ಮಾತ್ರ, ಜಾಸ್ತಿ ಇದ್ರೆ ತಗೋಬೇಡಿ.
ಆಮೇಲೆ ಆ ಕಡೆ
ಇದು ಮೂರು ಬೇಡ, ಇನ್ನೂ ಒಂದು ಕಮ್ಮಿ ಮಾಡ್ತೀನಿ, ಎರಡೇ ಹಾಕ್ತೀನಿ.
ಒಣ ಮೆಣಸಿನ್ಕಾಯಿ ಹಾಕ್ತೀನಿ.
ಆಮೇಲೆ ಇಲ್ಲಿ ಬಂದು ಒಣಮೆಣಸಿನ್ಕಾಯಿನ ನೀರಿನಲ್ಲಿ ನೆನ್ಸಿಟ್ಕೊಂಡಿರ್ತೀನಿ. ಯಾಕೆ ಅಂತಂದ್ರೆ ಇದು ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡುತ್ತೆ, ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ. ಹಾಗಾಗಿ
ಮಸಾಲೆ ಜಾಸ್ತಿ ತಿಂದ್ರೆ ಗ್ಯಾಸ್ ಆಯ್ತದೆ ಅಂತ ಮೀಡಿಯಮ್ ಆಗಿ ಹಾಕು.
ಅದಕ್ಕೆ ಮಸಾಲೆ ಜಾಸ್ತಿ ಹಾಕಲ್ಲ ನಾನು. ಅಯ್ಯಪ್ಪ, ಈ ಈರುಳ್ಳಿ ಕಟ್ ಮಾಡೋವರೆಗೂನಾದ್ರೂ ನಾನು ಹೊರಗಡೆ ಕಳಿಸ್ಬಾರ್ದಾ? ನೋಡಿ, ಇದಿಷ್ಟು ಪದಾರ್ಥಗಳನ್ನ ನಾವು ಈ ಬಿರಿಯಾನಿಯಲ್ಲಿ ಹಾಕ್ತಾ ಇದೀವಿ. ಚಕ್ಕೆ ಇರ್ಲಿ ಸಾಕು. ಇದು ಕಲ್ಲು ಹಾಕು. ಹ್ಮ್
ಹೇಳಿ ಏನೇನು ಅಂತ. ಹ್ಞೂ,
ನೋಡಿ, ಕಲ್ಲುವು ಮತ್ತೆ ಪಲಾವೆಲೆ, ಇದು ಸ್ಟಾರು, ಮತ್ತೆ ಏಲಕ್ಕಿ, ಮತ್ತೆ ದಪ್ಪಲವಂಗ, ಮತ್ತೆ ಸಣ್ಣ ಲವಂಗ, ಇದಿಷ್ಟು ಐಟಮ್ಗಳನ್ನ ಹಾಕ್ತೀವಿ.
ಮರ
ಅದೇ ಮರಾಠಿ ಮಗ್ನೆ ದಪ್ಪಲವಂಗ ಅಂತೀವಿ ನಾವು ಅಷ್ಟೇ. ಸೊ ಇದಿಷ್ಟು ಐಟಮ್ನ ಫಸ್ಟ್ ಆಯಿಲ್ ಆಯಿಲ್ ಒಳಗಡೆ ಹಾಕೋತೀವಿ. ಆಯಿಲು ಮತ್ತೆ ನಮ್ಮ ಹುಡುಗಿ ಎಲ್ಲದರಲ್ಲೂ ಸಪೋರ್ಟ್
ಯಾಕಂಗ್ ಹಿಂಸೆ ಕೊಡ್ತಾ ಇದ್ರ?
ಅಡುಗೆ ಮಾಡೋರು ಅದೆಲ್ಲ ರೆಡಿ ಮಾಡ್ಕೋಬೇಕು.
ಮಾಡ್ತಾರೆ
ಅದೇಪ್ಪ
ಮದ್ ಮಧ್ಯೆ ನಮ್ಗೆಲ್ಲ ಕಾಟ ಕೊಡೋದು
ಇನ್ನು ಕಾದಿಲ್ಲ.
ಅಲ್ಲ, ಅದಕ್ಕೆ ಕೈ ಹಾಕಿ ಅದೇ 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 ಕಾನ್ಫಿಡೆನ್ಸ್ ಮೇಲೆ ಕೈ ಹಾಕಿದ್ದು.
ಕಾಯ್ತದೆ.
ನೋಡ್ ಭಾಗ್ಯ, ಆ
ಬುದ್ಧಿವಂತ ಮನೋಜ.
ಮೆಣಸಿನ್ಕಾಯಿ ಒಂಚೂರು ಕಟ್ ಮಾಡ್ಬಿಟ್ಟು ಅದನ್ನ ಹಾಕ್ಬೇಕಾಗಿತ್ತು, ಇಲ್ಲಾಂದ್ರೆ ಬಡ್ ಅಂತ ಸಿಡಿಯುತ್ತೆ.
ಕಟ್
ನೋಡಿ, ಪುದೀನಾನ ಸುಟ್ಕೊಂಡು ಹಾಕೊಂಡಿದ್ದೀನಿ. ಅಂಡ್ ಒಂದ್ ನಾಲ್ಕು ಗೋಡಂಬಿ ಮತ್ತೆ ಈರುಳ್ಳಿ ಹಾಕೊಂಡಿದ್ದೀನಿ ಒಂದು. ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಅದ್ರ ಜೊತೆಗೆ ಶುಂಠಿ ಹಾಕ್ತಾ ಇದ್ದೀನಿ. ಸೊ ಇದಿಷ್ಟನ್ನು ನಾವಿವಾಗ ಪೇಸ್ಟ್ ಮಾಡ್ಕೋತಾ ಇದ್ದೀವಿ.
ಶುಂಠಿ ತೋರ್ಸಪ್ಪಲ್ಲಿ.
ಶುಂಠಿ, ಒಣಮೆಣ್ಸಿನ್ಕಾಯಿ,
ಮುಖ್ಯವಾಗಿ ಹಾಕ್ಬೇಕಾಗಿರೋದು ಒಣಮೆಣಸಿನಕಾಯಿ. ಸೊ ಇದನ್ನು ಕೂಡ ಇಲ್ಲಿ ಹಾಕ್ತಾ ಇದೀವಿ. ಇದನ್ನ ಏಂತಕ್ಕೆ ನೀರಿಗೆ ನೆನ್ಸ್ಕೊಂಡು ಇಟ್ಕೊಂಡಿದ್ದು ಅಂತಂದ್ರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನೆನ್ಸಿಟ್ಕೊಂಡಿದ್ದು.
ಬೆಂಡ್ ಮಾಡ್ಕೊಂಡು
ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ.
ಅಕ್ಕಿ ಹಾಕು.
ಓಕೆನಾ? ನೀರು ಇದಕ್ಕೆ ಆಕ್ಚುಲಿ ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನ ರುಬ್ಕೋಬೇಕು.
ಗಟ್ಟಿ ಗಟ್ಟಿ ಪೇಸ್ಟ್ ಮಾಡ್ಬೇಕು.
ಗಟ್ಟಿ.
ಬೇಕಾಗಿರುವಂಥದ್ದು ಯಾವ್ಯಾವ ಐಟಮ್ ಅಂತ ನೋಡ್ಕೊಂಬಿಡಿ ಒಂದ್ಸಲ. ಪಲಾವ್ಗೆ ಹಾಕುವಂಥ ಮಸಾಲ ಐಟಮ್ಗಳು: ಮೊಸರು, ಟೊಮೊಟೊ, ಈರುಳ್ಳಿ, ಇದು ಒಂದ್ ಸ್ಪೂನು ಬಿರಿಯಾನಿ ಪೌಡ್ರು, ಇದು ಕಸ್ತೂರಿ ಮೇಥಿ. ನೋಡ್ರಿ, ಇವಾಗ ಇದೆಲ್ಲವನ್ನು ಕೂಡ ಇದ್ರಲ್ಲಿ ಹಾಕ್ತೀನಿ. ಹಾಕ್ಬಿಟ್ಟು ಸ್ವಲ್ಪ ಸಿಡಿಯೋ ಚಾನ್ಸಸ್ ಇರುತ್ತೆ ಇದರಲ್ಲಿ. ಅದ್ರಲ್ಲಿ ಒಂದು ಫೋಟೋ ತಕೊಂಡ್ಬಿಡಂಗೆ ಈ ತರ ಹಾಕ್ತಿರೋದು.
ಈರುಳ್ಳಿ ಸ್ವಲ್ಪ ಬ್ರೌನಿಶ್ ಆದ ತಕ್ಷಣ ಟೊಮೊಟೊ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಇದು ನಾವು ಅಡುಗೆ ಮಾಡೋ ಪ್ರೋಸೆಸ್ಸು. ಯಾರೋ ತುಂಬಾ ಜನ ನನ್ನ ಹೆಂಡತಿ ಅಡುಗೆ ಮಾಡ್ತಾ ಇದ್ರೆ ನಾವು ರೇಗಿಸ್ತಾ ಇದ್ರು, ಅಯ್ಯೋ ದೊಡ್ಡದಾಗಿ ಹಂಗೆಲ್ಲ ರೇಗಿಸ್ಬಾರ್ದು, ಹೆಣ್ಮಕ್ಳಿಗೆ ಹೊರಟಾಯ್ತದೆ. ಏನ್ ರೇಗಿಸ್ತಾ ಇಲ್ಲ, ನಾವು ಗಂಡ ಹೆಂಡತಿ ಚೆನ್ನಾಗೇ ಇದೀವಿ. ಇನ್ನು ಏನೋ ಬೇರೆ ಬೇರೆದೆಲ್ಲ ಕಮೆಂಟ್ಗಳು ನೀವೇ ಹಾಕೊಂಡಿರೋದು. ಸೊ ನಾವು ರೇಗಿಸ್ಕೊಂಡು ಮಾತಾಡ್ತೀವಿ ಅಥವಾ ರೇಗಿಸ್ಕೊಂಡು ಇದ್ ಮಾಡ್ತೀವಿ, ಅಡುಗೆ ಮಾಡ್ತೀವಿ ಅಂದ ತಕ್ಷಣ ಪ್ರೀತಿ ಇಲ್ಲ ಅಂತಲ್ಲ. ಪ್ರೀತಿ ಮನ್ಸಿಂದ ಬರೋದು, ರೇಗಿಸೋದ್ರಿಂದ ಮಾತಾಡೋದ್ರಿಂದ ಏನೂ ಆಗಲ್ಲ. ಅಂಡ್ ಸ್ಪೆಷಲಿ ಅವಳಿಗೇನು ಹರ್ಟು ಆಗಿಲ್ಲ. ಓಕೆ,
ಹಟ್ ಆಯ್ತಾ?
ಇಲ್ಲ.
ಹೇ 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 ಇಲ್ಲ, ಅವಳು ಮಾತಾಡೋದು ಹಾಗೆ, ನಾವು ಮಾತಾಡೋದು ಹಾಗೆ. ಸೊ ನಮ್ಮಿಬ್ರಿಗೂ ಅಡ್ಜಸ್ಟ್ಮೆಂಟ್ ಇದೆ, ನಿಮ್ಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ.
ಅದ್ ಕೂದ್ಲು ಉದುರ್ಸದ್ರೆ
ತಿನ್ಲು ಅಂತಲ್ಲ, ಅಲ್ಲ, ಮೇ ಬಿ
ಅವಳು ಅವಳಿಗೆ ಎಷ್ಟು ಧೈರ್ಯ ನೋಡ್ರೆ, ದಪ್ಪ ಇದೆ ಬಟ್ಟೆ, ಟಚ್ ಆದ್ರೂ ತಲೆ ಕೆಡ್ಸ್ಕೊಳಂಗಿಲ್ಲ.
ಆದ್ಮೇಲೆ. ಅಲ್ಲ ಅಲ್ಲ, ಸುಡಲ್ಲ ಅನ್ನೋ ನಂಬಿಕೆ ಇದೆ.
ಓ ಭ್ರಮೆ
ಗಂಡನ ಮೇಲೆ ಆಕಾರವಾದ
ಇದು ಇದು
ಕರ
ನಂಬಿಕೆ.
ಇದು
ಇರಮ್ಮ, ಒಂದಾದ್ಮೇಲೆ ಒಂದಾಗ್ಬೇಕು, ಎಲ್ಲ
ಅದಾದ್ಮೇಲೆ
ಅಮ್ಮ ಏನ್ ಗೊತ್ತಾ, ಎಲ್ಲನೂ ಒಟ್ಟಿಗೆ ಸುರಿ, ಕುಕ್ಕರ್ ಮುಚ್ಚಳ ಹಾಕು, ಕುಗ್ಸು.
ಹಾಕ್ಬಿಟ್ರೆ ಹಂಗೆ ಅದು ಇನ್ನೂ ಬಾಡಿಲ್ಲ ನೀಟಾಗಿ.
ರಶ್ಮಿ ನೀನ್ ನೋಡ್ಕೋ.
ನಾನೇನೋ ಹಾಕಲ್ಲ ಬಿಡಮ್ಮ, ತಲೆ ಕೆಡ್ಸ್ಕೊಬೇಡ.
ಅದಕ್ಕೆ ಇಲ್ಲೇ ನಿಂತ್ಕೊಂಡು ಕ್ಲೋಸ್ ಆಗಿ ವಾಚ್.
ಅಯ್ಯೋ ಪಾಪಿಗಳು, ರುಬ್ಕೊಂಡಿದ್ ಖಾರ ಹಾಕ್ತಾ ಇದ್ದೀನಿ.
ಆಮೇಲೆ ಏನ್ ಗೊತ್ತಾ, ನಿನಗೆ ನನಗೆ ಕೊಡೋದು ರುಚಿ ನೋಡ್ರಿ ಅಂತ.
ರುಚಿಗೆ ತಕ್ಕಷ್ಟು ಸಾಲ್ಟು.
ಸೋನು ಕೇಳ್ಕೊಡೋಣ, ಚೆನ್ನಾಗ್ ಆಗ್ತಾಳೆ ಅವಳು.
ನಮ್ಮ ಮಾಮನ ಮೇಲೆ ನಂಬಿಕೆ.
ಅವಳು ತಿಂದು ಚೆನ್ನಾಗಿ ಓಡಾಡಿದ್ರೆ ನಾವು ತಿನ್ನೋಣ.
ಹೌದಾ? ಹಂಗಿದ್ರೆ ನಾನು ಮಾಡೋ ಅಡುಗೆಲಿ ಏನೂ ಕೊಡಲ್ಲ, ನೋಡೇ ಬಿಡೋಣ ಅದೇನಾದ್ರೂ ಆಗ್ಲಿ.
ಅತ್ತೆ ಹೇಳ್ತಾ ಇರೋದು ಸಾಲ್ಟ್ ಹಾಕಕ್ಕೆ ಸೋನು ಕೇಳ್ಕೊಡೋಣ ಅಂತ.
ಹ್ಞೂ,
ಹಾ,
ಸ್ವಲ್ಪ ನೀರು ಹಾಕೊಂಡು ಖಾರನ ನಾನು ಇದು ಮಾಡ್ಕೋತಿದ್ದೀನಿ, ಯಾಕೆಂತಂದ್ರೆ ಎಲ್ಲ ಇದ್ರಲ್ಲಿ ಇರುತ್ತಲ್ಲ, ಏನದು ಜಾರಲ್ಲಿ ಇರುತ್ತಲ್ಲ, ಸೊ ಹಂಗಾಗಿ.
Green green masala.
Actually red masala ಬರುತ್ತೆ, ಗ್ರೀನ್ ಮಸಾಲ ಇವತ್ತು ಮಾಡ್ತಿರೋದು ಏನಕ್ಕೆ ಅಂತಂದ್ರೆ ಇದೊಂದು ವೆರೈಟಿ.
ಉರಿ ಫುಲ್ ಕಮ್ಮಿ ಇರಬೇಕು.
ಇಲ್ಲ, ಉರಿ ಕಮ್ಮಿನೇ ಇರೋದು.
ಏನ್ ಹೇಳ್ಕೊಟ್ಟರು ನಿಮ್ಮ ಅಪ್ಪ ಅಮ್ಮ?
ಅಲ್ಲ, ನಿಮ್ಮವ್ವ ಏನ್ ಬುದ್ಧಿ ಕಲ್ಸವಳು ನಿಂಗೆ?
ಓಹೋ, ಇದೇನಾ ಮದ್ವೆ ಆದ್ಮೇಲೆ ಬಿರಿಯಾನಿ ಮಾಡಕ್ ಬರಲ್ಲ ಅಂದ್ರೆ?
ಅಯ್ಯೋ ನಿನ್ನ, ನಾನಲ್ಲ ಕಣೆ, ಅವಳು ನೋಡಲ್ಲಿ.
ಹ್ಞೂ, ಏನ್ ಅಪ್ಪೊಬ್ರಿಗೆ ಎಡ್ತಿ ಕೇಳಿದ್ಲು, ಸೀಸ್ಬಿಟ್ಟು ಮಾಡ್ಕೊಟ್ರೆ ತಿನ್ನಕತ್ತದ.
ಆ ಜಾಸ್ತಿ ಮಾತಾಡಿದ್ರೆ ನಿಮ್ಮ ಅತ್ತೆ ಮನೆ ಕಳ್ಸ್ಬಿಡ್ತೀನಿ.
ಮಾಡ್
ಹಾ,
ಮಾಡ್ತಾ ಇದೀನಲ್ಲಮ್ಮ,
ಜಾಸ್ತಿ ಏನಾರ ಎಗರದ್ರೆ ನಿಮ್ಮ ಅತ್ತೆ ಮನೆ ಕಳಿಸ್ಬಿಡ್ತೀನಿ.
ನಮ್ಮತ್ತೆ ಮನೆಗೆ ಹೋಗಿ ನಾನೇನ್ ಮಾಡ್ಲಿ?
ಕಲ್ತ್ಕೊ ಬನ್ನಿ ಬಿರಿಯಾನಿಯ.
ಅತ್ತೆ ನಮ್ಮ ಮನೇಲಿ ಬಿರಿಯಾನಿ ಮಾಡ್ತಿದ್ದೆ, ಸರಿಯಾಗಿ ಬರ್ಲಿಲ್ಲ.
ಅಂಡ್ ನೆಕ್ಸ್ಟು ಚಿಕನ್ ಮಸಾಲ ಅಂದ್ರೆ ಬಿರಿಯಾನಿ ಪೌಡ್ರು ಒಂದು ಸ್ಪೂನ್ ಹಾಕಬೇಕು, ಜಾಸ್ತಿ ಹಾಕಕ್ಬಾರ್ದು,
ಬಿರಿಯಾನಿ ಪೌಡರ್.
ಹಾಕ್ಬೇಕು.
ಬೇಡ, ಮಸಾಲ ಜಾಸ್ತಿ ಆಗುತ್ತೆ.
ಅದು ಹಿಂಗೆ ಹಿಂಗೆ ಹಾಕ್ಬೇಕು.
ಅಂದ್ರೆ ಸ್ವಲ್ಪ ಉಳಿಸ್ಬೇಕಲ್ಲ.
ಏ ಹಾಕಮ್ಮ,
ನೋಡ್ದ ಮಾತ್ ಕಲ್ತ್ಬಿಟ್ಲು. ಬೇಡಕಮ್ಮ, ಘಾಟ್
ಏ ಹಾಕಮ್ಮ,
ದೊಡ್ಡವ ಹಿಂಗೆ ಹಾಕಿ ನೀವು ಹಾಕ
ಜಾಸ್ತಿ ಆಗುತ್ತೆ.
ಸುಮ್ಮನೆ ವೇಸ್ಟ್ ಐತೆ, ತಟ್ಟೆಲ್ ಹಾಕು.
ಮೇ
ಆಗ್ಲೇ ಹಾಕ್ಬೇಕು.
ಅಲ್ಲ, ಕಸ್ತೂರಿ ಮೇಥಿ ನಾನು ಅದೆಲ್ಲ ಹೇಳಿದ್ದು, ಮೇಥಿ ಒಂದೇ ಹಾಕು, ಅದನ್ನ ಹಾಕ್ಬೇಡ ಅಂತ ಹೇಳಕ್ ಹೋದೆ.
ಅದೆಲ್ಲ ಹಾಕಿದ್ವಿ, ಕೆಳಗಡೆ ಚೆಲ್ಲಿದ್ವಿ. ವಾ,
ಕಾಲಿದ್ದಿದ್ರೆ ಕಾಲ್ಗೆ
ನನ್ನ ವೈಟ್ ಡ್ರೆಸ್.
ಹ್ಞೂ
ಟೇಸ್ಟ್ ನೋಡಂಗೆ.
ಇನ್ನೂ ಉಪ್ಪು ಹಾಕಿಲ್ಲ.
ಅಯ್ಯೋ,
ಮೊಸರು ಮೊಸರು ಮೊಸರು
ಇಷ್ಟು
ನೋಡಿ, ಇವಾಗ ಮೊಸರು ಹಾಕ್ತಾ ಇದ್ದೀನಿ ಒಂದ್ ಕಪ್ಪು.
ರುಚಿಗೆ ತಕ್ಕಷ್ಟು ಮೊಸರು.
ರುಚಿಗೆ ತಕ್ಕಷ್ಟು ಮೊಸರು ಹೆಂಗೆ ಹಾಕ್ತಾರೆ ಸೋನು?
ರುಚಿಗೆ ತಕ್ಕಷ್ಟು ಸಕ್ಕರೆ
ಸಾಲ್ಟ್ ಇವಾಗ ಬೇಡ, ಚಿಕನ್ ಹಾಕಿದ್ಮೇಲೆ ಹಾಕೋಣ.
ಅಯ್ಯೋ, ಇನ್ನು ಚೀಚಿನೇ ತೊಳ್ದಿಲ್ಲ.
ಇಲ್ಲ, ತೊಳೆದು ಮಾಡಿ ರೆಡಿ
ತೊಳೆದು ರೆಡಿ ಮಾಡಿ
ಆ
ಮಾಡಿದ್ದೀರ.
ಇಟ್ಟಿದ್ದೀನಿ. ಬಾ ರಶ್ಮಿ, ನಾವು ಹೋಗೋಣ
ಓಕೆ, ಸೊ ಈ ಮೊಸರು ಹಾಕಿದ್ಮೇಲೆ ಒಂದು ಅಟ್ಲೀಸ್ಟ್ ಒಂದ್ ಎರಡು ನಿಮಿಷ ಬೇಯೋದಕ್ಕೆ ಬಿಡ್ಬೇಕು. ಅದು ಮೊಸರೆಲ್ಲ ಕರೆಕ್ಟಾಗಿ ಅಡ್ಜಸ್ಟ್ ಆಗಬೇಕು, ಹಂಗಾಗಿ.
ಬರ್ಲಾ? ಆಮೇಲೆ ನೀನು ಬಿರಿಯಾನಿ ಮಾಡೋದ್ಕಿಂತ ಫಸ್ಟ್ ಏನು ಗೊತ್ತಾ, ಇದು ಫ್ರೈ ಮಾಡ್ಕೊಟ್ಬಿಟ್ರೆ ತಿನ್ಕೊಬಿಡೋವತ್ತಿಗೆ
ಹ್ಮ್ ಅಷ್ಟು ಚೆನ್ನಾಗಿದ್ಯಾ?
ಅಷ್ಟು ಚೆನ್ನಾಗಿಲ್ಲ ಅಂತ.
ಗಮ್ ಅಂತ ಐತೆ,
ನಾವು ಮಾಡೋ ಅಡಿಗೆನ ಎಷ್ಟು ಜನ ಮೆಚ್ತಾರೆ ಅಂತ ನನಗ್ ಗೊತ್ತು, ಸಾಕು ಅಷ್ಟೇ.
ತುಂಬ ಚೆನ್ನಾಗೈತೆ.
ಬೆಂದಿರುತ್ತೆ. ಈ ಟೈಮಲ್ಲಿ ಚಿಕನ್ನ ತೊಳೆದು ಇಟ್ಕೊಂಡಿರ್ತೀರಲ್ವಾ, ಆ ಚಿಕನ್ನ ಇದಕ್ಕೆ ಹಾಕ್ಬೇಕು.
ಹಾಗಲ್ಕಾಯಿ ಬಿರಿಯಾನಿ ಮಾಡೋ ಒಂದಿನ,
ಹಾಗಲಕಾಯಿ ಬಿರಿಯಾನಿ ಚೆನ್ನಾಗಿರಲ್ಲ.
ಕೈ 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 ಕೈ.
ತೊಂಡೆಕಾಯಿ
ಇಲ್ಲ, ಕಹಿ ಬರಲ್ಲ, ಚೆನ್ನಾಗಿರಲ್ಲ, ತಿನ್ನಕ್ಕಾಗಲ್ಲ, ಒಂಥರ ಅಷ್ಟು ಟೇಸ್ಟ್ ಬರಲ್ಲ.
ಬೆಂಡೆಕಾಯಿ ಬಿರಿಯಾನಿ
ಕುಂಬಳಕಾಯಿ, ಬೆಂಡೆಕಾಯಿ, ಸೌತೆಕಾಯಿ, ನುಗ್ಗೆಕಾಯಿ.
ನೋಡಿ, ಚಿಕನ್ನ ಈ ತರ ತೆಗೆದು ಹಾಕಿದ್ರೆ ಆಯ್ತು.
ಎಲ್ಲ ಪ್ರಯೋಗ ಮಾಡಬೇಕು.
ಡೆಟಾಯ್ಲ್ ಇಲ್ವಲ್ಲ ಸೋನು? ಆ ಕಡೆ ಅದಕ್ಕೆ ಇದು ಮಾಡಿ
ಯಾವ ಕಡೆ ಆದ್ರೇನು
ನಾವು ಅಡುಗೆ ಮಾಡ್ತಾ ಇದ್ರೆ ಒಬ್ರು ಸಪೋರ್ಟ್ ಮಾಡಕ್ ಬರಲ್ಲ, ನಾವು ನಾಲ್ಕು ಜನ ಸಪೋರ್ಟ್
ಬರಲ್ಲ.
ನೋಡಿ.
ಮಾಡ್ಬೇಕು.
ನಳಮಹಾರಾಜ ಟೇಸ್ಟಿಯಾಗಿ ಅಡುಗೆ ಮಾಡ್ತಿದ್ರು ಅಂತ ಐವತ್ತರಿಂದ ನೂರು ಜನ ಸಪ್ ಏನು ಅಸಿಸ್ಟೆಂಟ್ಗಳಿದ್ರು. ಯಾಕಿದ್ರು? ಅವ್ರ ಟೇಸ್ಟ್.
ಅದು ನಳ ಮಹಾರಾಜನ್ಗೆ.
ಆ ನಾನು ಒಂಥರ ಹಂಗೇನೆ.
ಯಾವ ಕಡೆಯಿಂದ ಅಣ್ಣ? ಚ
ನೋಡಿ, ಈ ತರ ಚೆನ್ನಾಗಿ ಇದು ಬೇಯಬೇಕು ಒಂದ್ ಎರಡು ನಿಮಿಷ. ಇದನ್ನ ಮುಚ್ಚಿಡ್ಬೇಕು.
ಹ್ಮ್
ಏನು ಮೂರು ತಟ್ಟೆ ತಿಂತೀಯಾ?
ಅಲ್ಲ, ಚೆನ್ನಾಗಿ ಫ್ರೈ ಮಾಡ್ಲಿ, ಹಾಕೊಂಡು ಹೊರಗೆ ಹೋಗೋಣ.
ಹಾಂ.
ಹಾಕೊಂಡು ಹೋಗೋಣ ಈಚೆಗೆ ಅಂತ.
ಆಕ್ಚುಲಿ ಹಂಗೆ ತಿನ್ಬೋದು. ಈಗ ಸಾಲ್ಟ್ ಹಾಕ್ಬೇಕು ಇದಕ್ಕೆ.
ಎಲ್ಲೈತೆ
ಹಾಕ್ಬಿಡಿ, ನಿಮ್ ಕೈ ಮುಟ್ಟಿ ಹಾಕ್ಬಿಡಿ.
ರುಚಿಗೆ ತಕ್ಕಷ್ಟು.
ಸಕ್ಕರೆ?
ಸಕ್ಕರೆ ಅಂದ್ರೆ ಸಕ್ಕರೆ ಅಲ್ಲ, ಸಾಲ್ಟ್.
ನನ್ಗೆ ಅನ್ನಕ್ಕೆ ಬರಲ್ಲ ಅದಕ್ಕೆ.
ಹ್ಞೂ
ಆಯ್ತು, ಸೋನುನೇ ಹೋಗಿ ಕುಡ್ಸಿರ್ತಾಳೆ.
ಬಟ್ ಆಕ್ಚುಲಿ ಇದೇ ಮಸಾಲಾನ ನೀವು ನಾಟಿ ಕೋಳಿಲ್ ಮಾಡಿದ್ರೆ ಸಕ್ಕ ಟೇಸ್ಟ್ ಬರುತ್ತೆ, ಇದಕ್ಕೂ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಮಸಾಲೆನ ಹೊರಗಡೆ ಮಸಾಲೆ ಯಾವತ್ತೂ ಹಾಕ್ಬಾರ್ದು, ನಾವು ಮನೆಯಲ್ಲೇ ಮಾಡ್ಕೋಬೇಕು.
ಓಕೆ, ಸೊ ಎರಡು ನಿಮಿಷ ಇದು ಚೆನ್ನಾಗಿ ಬೇಯಲಿ.
ಓಕೆ.
ಆಫ್ ಮಾಡು.
ಅದು ಚೆನ್ನಾಗಿ ಬೆಂದಮೇಲೆ ರಶ್ಮಿ ಪ್ಲೇಟ್ ತಗೋ, ನಾವು ಹಂಗೆ ಹಾಕೊಂಡು ಹೊರಗೆ ಹೋಗೋಣ.
ಅಲ್ಲೇ ಐತಲ್ಲ.
ಇದು ತೆಗ್ದಿಟ್ಬಿಡು ಸಾಕಮ್ಮ.
ಮಾವ್, ಬಿರಿಯಾನಿ ಮಾಡಲಿ ಅಂದರೆ ನೀನು ನೋಡು ಏನು ಮಾಡ್ತಿದ್ಯಾ?
ಬಿರಿಯಾನಿ ಮಾಡಿಬಿಟ್ಟು, ಅಲ್ಲ ರಶ್ಮಿ, ಬಿರಿಯಾನಿ ಮಾಡ್ಬಿಟ್ಟು ಏನೋ ಮಾರಕ್ ಹೋಯ್ತಾಳ, ನಾವೇ ತಾನೇ ತಿನ್ನೋದು.
ಟೈಮ್ ಆಯ್ತು, ಹಸುವಾಗ್ತಿದೆ. ತಿನ್ನೋದು.
ಆದ್ರೂ ನಾವು ಪೀಸ್ ಎಲ್ಲ ತಿನ್ಕೊಬಿಡ್ತೀಯಾ.
ನೋಡಮ್ಮ ಟೇಸ್ಟ್ ಹೆಂಗಿದೆ ಫಸ್ಟ್.
ಟೇಸ್ಟ್ ನೋಡ್ಬೇಕು ಸೋನು ಫಸ್ಟು.
ಟೇಸ್ಟ್ಗೆ ರಸ ಇಸ್ಕೋಬೇಕು.
ಇನ್ನುವೇ ನೀವೆಲ್ಲ ಬಾಳರು ಬದುಕರು, ನಿಮ್ಮ ಫಸ್ಟ್ ಕೊಡಬಾರ್ದು ಅಂತ ನಾವು ವಯಸ್ಸಾದವ್ರು ನೋಡ್ತಾ ಇದ್ದೀವಿ.
ಈ ಥರ ಎಲ್ಲ ಡೌ ಮಾಡಬಾರ್ದು.
ಏನಂತ ಸೀನ್ ಇಲ್ಲ. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ?
ಹಂಗೆ ಆಕ್ಚುಲಿ ಇನ್ನೊಂದೇನು ಅಂತಂದ್ರೆ ಲೋ ಫ್ಲೇಮ್ ಅಲ್ಲಿ ಮಿನಿಮಮ್ ಆರರಿಂದ ಎಂಟು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನ.
ಚೆನ್ನಾಗಿಲ್ಲ ಅಂತ.
ಬೇಯಿಸ್ಕೊಂಡಾಗ ನೋಡಿ ಈ ತರ ಆಗಿರುತ್ತೆ.
ನಿಜವಾಗ್ಲೂ ಚೆನ್ನಾಗೈತೆ ಸೋನು, ಸುಳ್ಳು ಯಾಕೆ ಹೇಳಿ?
ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಬಿರಿಯಾನಿಗಿಂತ ಇದು ಇನ್ನೂ ಸೂಪರ್ ಆಗಿರುತ್ತೆ.
ಹಂಗಾರೆ ಬರೀ ಅನ್ನ ಕುಗ್ಸೋಣ.
ನಿಜವಾಗ್ಲೂ ಇದು ಚೆನ್ನಾಗಿಲ್ವಮ್ಮ ಟೇಸ್ಟ್?
ಹ್ಞೂ
ನಿಜ ಹೇಳಮ್ಮ. ಅವ್ರ ಏನನ್ಕತ್ತಾರ ಗೊತ್ತಾ, ಯಾವ್ರ ಮಗ ಮಾಡಿದ್ದಲ್ವಾ ಅಂತ ಅನ್ಕೋತಾರೆ.
ದೇವ್ರ ಆಣೆಲೂ ಚೆನ್ನಾಗೈತೆ. ಇದನ್ನ
ರಶ್ಮಿ ರಶ್ಮಿ ತಲೆ
ಹಂಗಂತ ಈಗ
ಹಿಂಗೆ ಮಾಡಿ
ತಲೆ ಮೇಲೆ ಹೊಡಿಬೇಕು ತಾನೆ ಅಂತಾರೆ ಈಗ. ರಶ್ಮಿ ನೀನೊಂದ್ ಪೀಸ್ ನೋಡಮ್ಮ.
ನಮ್ಮ ಅಪ್ರಾಣೆಲೂ ಚೆನ್ನಾಗೈತೆ.
ಹಾಂ ಅವರಿಬ್ರಿಗೆ ಕೊಟ್ಬಿಟ್ರೆ ನಂಗೆ.
ನೋಡು ನೋಡು, ನೀನು ನೋಡು ಅಂತೀರಮ್ಮ. ಹ್ಮ್
ಮನೋ, ನನ್ ಮಾತ್ ಕೇಳು, ಬಿರಿಯಾನಿ ಬೇಡ, ನಾವ್ ಹಿಂಗೆ ತಿನ್ನೋಣ, ಇದಕ್ಕೆ ಕೂಗ್ಸ್ಬಿಡೋಣ ಬೇಕಾರೆ.
ನಿನ್ನಿಷ್ಟ.
ಏಯ್ ಬಿರಿಯಾನಿ ಮಾಡ್ರಿ, ಕಲ್ಸ್ಕೊಂಡು ತಿಂದ್ರು ಒಂದೇ, ಹಂಗೆ ತಿಂದ್ರು
ಹೆಂಗಿದೆ ಅಮ್ಮ?
ಚೆನ್ನಾಗಿದೆ.
ಒಂದೇ.
ಶೋರ ಅಪ್ಪ?
ನಿಜ
ಫೈನಲಿ ನಮ್ಮ ಹುಡುಗಿ ನನ್ನ ಅಡಿಗೆ ಒಪ್ಕೊಂಡ್ಬಿಟ್ಲಪ್ಪ.
ನಿಜವಾಗ್ಲೂ ಚೆನ್ನಾಗೈತೆ. ಅಕ್ಕಿ ಹಾಕ್ಬಿಟ್ಟು ಕೂಗ್ಸಿಗ ಪಟ್ಟ ಪಟ್ನೆ
ಹೊಟ್ಟೆ ಒಳಗಡೆ ಹಸಿತೈತೆ.
ಸೊ ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ತೋರ್ಸಮ್ಮ, ಅವ್ರು ತಿನ್ನೋದನ್ನೇ ಎಲ್ಲಿ ತೋರಿಸ್ತಾ ಇದೀಯಾ?
ತಗೋ ನೀನ್ ಪೀಸ್.
ನಾನು ಅವಾಗ್ಲೇ ಹೇಳ್ದಂಗೆ ಇದನ್ನ ನೀಟಾಗಿ, ಅಂದ್ರೆ ತುಂಬಾ ತಿರುಗಬಾರ್ದು, ನಿಧಾನಕ್ಕೆ ಬೇಯಿಸ್ಕೊ.
ಮೂರು ಜನ ಬರ್ತಿದ್ದೀರಾ,
ಕಪ್ಪು
ಕಮ್ಮಿ ಸಾಕು ಸಾಕು ಸಾಕು,
ಕೊಡಿ.
ಇಷ್ಟು ಕಡಿಮೆ ಮಾಡಿದ್ದೀನಿ, ಒಂದೂವರೆ ಅಲ್ಲ ಒಂದು ಮುಕ್ಕಾಲು ಹಾಕಿ, ಯಾಕೆಂದ್ರೆ
ಒಂದೂವರೆ ಕಪ್ಪು.
ಹ್ಞೂ
ಒಂದೂವರೆ ಆದ್ರೆ ಕಡಿಮೆ ಆಗತ್ತೆ ಮತ್ತೆ. ಸೊ ಒಂದ್ಸಲ ಹಿಂಗ್ ತಿರುಗ್ಬಿಟ್ಟು ಬಿಡಿ, ಚೆನ್ನಾಗಿ ಕುದಿಬೇಕೀಗ.
ಹ್ಞೂ ಇಲ್ಲ
ಸೊ ಕುದ್ದ ಮೇಲೆ ಸೊ ಅವಾಗ್ಲೇ ನಾವು ಸಾಲ್ಟ್ ಅನ್ನ ಚಿಕನ್ ಹಿಡಿಲಿ ಅಂತ ಹೇಳ್ಬಿಟ್ಟು ಹಾಕಿದ್ದು. ಈಗ ಒಂದ್ ಸ್ವಲ್ಪ ರೈಸ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕ್ತೇನೆ,
ಎಲ್ಲಾರದು ಚಿಕನ್ನ ಹಿಡ್ಕತ್ತದ, ರುಚಿ ಕೊಡ್ತದೆ.
ರುಚಿ ರುಚಿ ಕೊಡ್ತದೆ. ಇದು ಎಂತಕ್ಕೆ ಅಂತಂದ್ರೆ ರೈಸ್ಗೆ ಸಾಲ್ಟ್ ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಾಕಿರೋದಷ್ಟೇನೆ. ಅಂದ್ರೆ ನಾವ್ ಹೇಳ್ತೀವಲ್ಲ ಹಿಂಗ್ ಟೇಸ್ಟಿಗೆ ಸುಮ್ಮನೆ ಹಾಕ್ತೀವಿ ಅಂತ, ಹಂಗೆ ಜಾಸ್ತಿ ಹಾಕಕ್ ಹೋಗ್ಬೇಡಿ, ಆಮೇಲೆ ಸಾಲ್ಟ್ ಜಾಸ್ತಿ ಆಗುತ್ತೆ. ಓಕೆ, ಈಗ ತೊಳೆದಿಟ್ಟಿರೋಂಥ ಅಕ್ಕಿಯನ್ನ ಹಾಕ್ತಾ ಇದ್ದೀನಿ. ಅಕ್ಕಿನ ಹಾಕ್ಬಿಟ್ಟು ತಿರುಗ್ಬಿಡಿ ಒಂದ್ಸಲ,
ಆ ತಿರ್ಗನ ಹೆಂಗ್ ತಿರುಗ್ಲಿ ಹಿಂಗ?
ತಿರುಗ್ಬಿಡಿ, ಕುಕ್ಕರ್ ಮುಚ್ಚಳ ಮುಚ್ಚಿಬಿಡಿ.
ತಿರುಗಿ ಬಿಡಿ.
ರಶ್ಮಿ ತಿರುಗ್ಬಿಡು ಒಂದ್ ರೌಂಡು,
ಓಕೆ,
ಬಲ್ಗಡಿತ ಎಲ್ಗಡಿತ
ಯಾವ್ದೋ ಒಂದ್ ಕಡೆಗೆ ತಿರ್ಗೋತಾಗೆ
ಅಕ್ಕಿ ಹಾಕಿದ ನಂತರ ಒಂದ್ಸಲ ಈ ತರ ತಿರುಗಿಸ್ಬಿಟ್ಟು
ಅಲ್ಲ, ಯಾರು ಸುತ್ತ ತಿರುಗ್ಬೇಕು?
ಮುಚ್ಚೋಳ.
ನೀಟಾಗಿ ಕೆಳಗಡೆ ಏನಾದ್ರೂ ತಳ ಹಿಡಿಯೋ ತರ ಇದ್ರೆ ಒಂದ್ ಸ್ವಲ್ಪ ಈ ತರ ಮಾಡಿ ಕಲಿಸ್ಬಾರ್ದು ತುಂಬಾ, ಜಸ್ಟ್ ಕೆಳಗಡೆ ಇದಾಗಬಾರ್ದು ಅಂತ ಅಷ್ಟೇ, ತಳ ಹಿಡಿಬಾರ್ದು ಅಂತ. ಕೊನೆಗೆ ವಿಷಲ್ ಒಂದ್ಸಲ ಚೆಕ್ ಮಾಡ್ಕೊಂಡು
ಯಾವ ಪದಾರ್ಥ ಆದ್ರೂ ತುಂಬಾ ತಿರುಗ್ಬಾರ್ದು, ರಬ್ಬರ್ ಹಾಕ್ಬಾರ್ದು ಕಣೋ.
ರಬ್ಬರ್ ಹಾಕ್ತಿದ್ಯಾ ಹಿಂಗೆ, ಇನ್ನ ಹಿಂಗೆ
ಕುಕ್ಕರ್ ಮುಚ್ಚಳ ಹಾಕಕ್ ಬರ್ದಿದ್ದವೆಲ್ಲ ಅಡುಗೆ ಮಾಡ್ತಾವೆ.
ತಿನ್ನುಬಿಡು ಇವತ್ತು ನಿನ್ನ ಐತೆ ನಿನ್ಗೆ, ನೀನ್ ತಿನ್ನು ಇವತ್ತೈತ್ ನಿನ್ಗೆ,
ಏನು ನಾನು ತಿಂತೀನಿ, ಆಗಲೇ ತಿಂಬಿಟ್ಟೆ.
ನಾಚಿಕೆ ಬೇಕು. ಫೈನಲಿ ಟೂ ವಿಷಲ್ಸ್ ಬಂದ ತಕ್ಷಣ chicken biryani ready. Okay, so ನಮ್ಮ ಮನೆಯ ಸ್ಪೆಷಲ್ ಬಿರಿಯಾನಿ ರೆಡಿ ಆಗಿದೆ. ಬನ್ನಿ ಈ ಬಿರಿಯಾನಿ ಹೆಂಗಿದೆ ಅಂತ ನೋಡೋಣ. ಏನೂ ಆಗಿಲ್ಲ ಬಿಡು.
ನೀನು ಸೋತಕ್ಕೆ ತಿಂದು ಅಂತ ಹೇಳೋದ್ವಾ ಬಗ್ಗೆ ಗಾ ಸೈಕಲ್ ಗ್ಯಾಪಲ್ಲೇ ಬೈಗಕ್ಕೆ ಹೋಗ್ತೀಯ.
ಸಿ ಹೇಗಿದೆ
I
ಬಿರಿಯಾನಿ ಥರ ಇದೆ
ಅಲ್ಲ? ಈಗ ನಾನು ಇದನ್ನ ತಟ್ಟೆ ಇಟ್ಬಿಟ್ಟು, ಅಲ್ಲ ಹೊಟ್ಟೆ ನೋವು ಬರುತ್ತೆ ಹಂಗೆ ಹಿಂಗೆ ಅಂತಿದ್ರಿ, ಮತ್ತೆ ಯಾಕೆ ತಟ್ಟೆ ಇಟ್ಕೊಂಡ್ ಬಂದಿದ್ದೀರ?
ಅಯ್ಯೋ, ಈಗ ಹಸುನೆಲ್ ತಡಿ, ಅರ್ಧ ಗಂಟೆ ಅಲ್ಲಿ ಮಲಗಿಸ್ಬಿಡೋದು ಬಂದ್ರೆ.
ಆ ಹಾಕ್ರೋ ಬೇಗ ಬೇಗ ತಿನ್ರಿ.
ಏ ಸ್ವಲ್ಪ ಕೊಡು.
ಟೇಸ್ಟ್ ಹೇಳಿ ಬಗ್ಗೆ ಆಮೇಲೆ ಸ್ವಲ್ಪ ಹಾಕೊಳ್ವ.
ಫಸ್ಟ್ ಟೇಸ್ಟ್ ನೋಡು,
ಈ ಕಡೆ ತಿರ್ಗೋ.
ಇಬ್ರು ತಿನ್ನೋಡ್ಲಿ ಇರು,
ಹ್ಞೂ
ನೋಡು ಮಗ,
ಇವರಿಬ್ರು ಚೆನ್ನಾಗಿದೆ, ಆಮೇಲೆ ನಾವಿಬ್ರು ತಿನ್ನೋದ.
ಪ್ರಯೋಗ ನಮ್ಮ ಇಬ್ಬರ ಮೇಲೆ ಮಾಡ್ತಾರಲ್ಲ, ಏನ್ ನಾವೇನ್ ಮಾಡಿದ್ದ?
ಹ್ಮ್, ನಾವೇ ಅಲ್ವಾ ಬಡಪಾಯಿಗಳು.
ತಿನ್ನು ಆಮೇಲೆ ಹೇಳ್ತೀನಿ. ಇರು ಇರು, ಅವಳು ಹೇಳಿ ನೀನ್ ಫಸ್ಟ್ ಹೇಳ್ಬಿಟ್ರೆ ಅವಳು ಏನ್ ಅನ್ಕೋತಾಳ ಗೊತ್ತಾ, ಅಮ್ಮ ಹೇಳಿದಾರಲ್ಲ ಅದಕ್ಕಾದ್ರೂ ಹೂ ಅನ್ಬಿಡೋಣ ಅಂತ. ಹಾನೆಸ್ಟ್ ರಿವ್ಯೂ ಹೇಳ್ಬೇಕು,
ಹ್ಮ್, ಚೆನ್ನಾಗಿದೆ.
ಎಕ್ಸ್ಪ್ರೆಷನ್ ಸಮೇತ ತೋರಿಸ್ತೀವಿ.
ಹಾನೆಸ್ಟ್ ರಿವ್ಯೂ ಹೇಳ್ಬೇಕು, ಸೀರಿಯಸ್ ಆಗಿ ಹೇಳು. ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳು.
ಚೆನ್ನಾಗಿದೆ.
ಶೋರಾ?
ಸುಳ್ಳು ಯಾಕೆ ಹೇಳ್ಬೇಕು?
ನಿಮ್ಮ ಅಪ್ಪನ ಮೇಲೆ ಅಣೆ, ನಿಮ್ಮ ಅಮ್ಮನ ಮೇಲೆ ಅಣೆ, ನಿಜ ಹೇಳ್ಬೇಕು.
ದಿನ ಅವ್ರ ಕೈಲಿ ಅಡುಗೆ ಮಾಡ್ಸೋದ?
ಚೆನ್ನಾಗಿದೆ.
ಪಲಾವ್ ಎಲೆ ಆಣೆಲೂ ಚೆನ್ನಾಗಿದೆ.
ಪಕ್ಕನಾ? ಶೋರಾ?
ಹ್ಮ್.
ನಾನು ತಿಂದು ನೋಡ್ತೀನಿ, ಏನೂ ಆಗಿಲ್ಲಲ್ಲ,
ಬಿಸಿ.
ಇನ್ನೊಂದು ಐದು ನಿಮಿಷ ಬಿಟ್ಟು ನೋಡೋಣ.
ಸ್ಪೂನಲ್ಲಿ ಹಿಡ್ಕೊ.
ಅವರಿಬ್ರು ಇನ್ನೂ ಐದು ನಿಮಿಷ ಚೆನ್ನಾಗಿದ್ರೆ ತಿನ್ನೋಣ.
ನಾವೆಲ್ಲ ತಿಂದ್ಬಿಟ್ಟು ಮನ್ಗಿರ್ತೀವಿ, ಆಮೇಲೆ ತಿನ್ನ.
ಸೂಪರ್ ಇದೆ.
ನಾನೇ ಹೇಳ್ಕೊಟ್ಟಿದ್ದು ನಿಮಗೆ ವಿಡಿಯೋನ.
ಸೊ ಗೈಸ್, ನಾವು ಬಿರಿಯಾನಿ ತಿನ್ನುವಂತ ಸಮಯ.
ಹಿಂದಕ್ಕೆ ಹೋಗಮ್ಮ.
ನಾನು ಆ ಕಡೆ ಹೋಯ್ತಾ ಇದ್ದೀನಿ.
ಇವತ್ತಿನ ವಿಡಿಯೋ ಇಷ್ಟೇ. ಮುಂದಿನ ವಿಡಿಯೋ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.